ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಲ್ಲಿ ಅತಿಥಿ ಉಪನ್ಯಾಸಕರ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಯುಜಿಸಿ ನಿಯಮದಂತೆ ವಿಶ್ವವಿದ್ಯಾಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರಿಗೆ ವೇತನ ನೀಡುವಂತೆ ಆಗ್ರಹಿಸಿ ಕಲಬುರಗಿ ನಗರದ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಆವರಣದಲ್ಲಿ ತರಗತಿಗಳನ್ನು ಬಹಿಷ್ಕರಿಸಿ ಅತಿಥಿ ಉಪನ್ಯಾಸಕರು ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಯುಜಿಸಿ ನಿಯಮಾವಳಿ ಪ್ರಕಾರ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ತಿಂಗಳಿಗೆ 50,000 ರೂಪಾಯಿ ವೇತನ ಪಾವತಿಸುವುದರ ಜೊತೆಗೆ ವರ್ಷದ 12 ತಿಂಗಳು ವೇತನ ನೀಡಬೇಕು ಎಂದು ಆಗ್ರಹಿಸಿ ಅತಿಥಿ ಉಪನ್ಯಾಸಕರು ಧರಣಿ ಸತ್ಯಾಗ್ರಹ ಮುಂದುವರೆಸಿದ್ದಾರೆ. ಬೇಡಿಕೆಗಳು ಈಡೇರುವವರೆಗೂ ಧರಣಿ ಸತ್ಯಾಗ್ರಹ ಮುಂದುವರಿಸಲಾಗುವುದು ಎಂದು ಅತಿಥಿ ಉಪನ್ಯಾಸಕರು ಎಚ್ಚರಿಕೆ ನೀಡಿದ್ದಾರೆ. Mallikarjuna Sangolgi, NKS TV4 news, Kalaburagi.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಧಿಕ್ಕಾರ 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 ಧಿಕ್ಕಾರ, ನಯವಂಚಕ ವಿಸಿ ಅವರಿಗೆ.
ವಿಶ್ವವಿದ್ಯಾಲಯ ಕುಲಪತಿಗಳಿಗೆ, ಕುಲ ಸಚಿವರುಗಳಿಗೆ ಮತ್ತೆ ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳಿಗೆ ನಾವು ನಮ್ಮ ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ನಮ್ಮ ಪ್ರಮುಖ ಬೇಡಿಕೆಗಳು ಏನಿದಾವೆ ಅಂತಂದ್ರೆ, UGC ನಿಯಮಾವಳಿ ಪ್ರಕಾರ ನೀವೇನ್ ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡ್ತೀವಿ, ಅದೇ ಪ್ರಕಾರ ನಮಗೆ ಸ್ಯಾಲರಿಯನ್ನ ಕೊಡಬೇಕು ಅಂತಕ್ಕಂಥದನ್ನ ನಾವು ನಿಮ್ಮ ಹತ್ರ ಡಿಮಾಂಡ್ ಇಟ್ಟಿದ್ವಿ. ಇದು ಒಂದನೇದು. ಎರಡನೇದು, ನಮಗೆ ಕೇವಲ ಬರೀ 6 ತಿಂಗಳು 7 ತಿಂಗಳು ಮಾತ್ರ ತಾವು ಸಂಬಳವನ್ನು ಕೊಡ್ತಾ ಇದ್ದೀರಿ 12 ತಿಂಗಳಲ್ಲಿ. ಅದನ್ನ 11 ತಿಂಗಳವರೆಗೂ ತಾವು ಮಾಡ್ಬೇಕಂತೇಳಿ ಅದು ಎರಡನೇ ಬೇಡಿಕೆಯನ್ನ ಇಟ್ಟಿದ್ವಿ. ಅದಾದ ನಂತರ ನಮಗೆ ಪದೇ ಪದೇ ಪ್ರತಿ ವರ್ಷನೂ ಕೂಡ ಇಂಟರ್ವ್ಯೂ ಅನ್ನು ಮಾಡ್ತೀರಿ. ಹಾಗಾಗಿ ಕೇವಲ ಮೋಸ್ಟ್ ಎಲಿಜಿಬಲ್ ಇದೆ ನೋಡಿರ್ತಕ್ಕಂಥ ಫೇಸಸ್ ಎಲ್ಲಾದ್ರೂ ವರ್ಕ್ ಲೋಡ್ ಇದ್ರೆ ಮಾಡಿ ಅಂತಕ್ಕಂಥದನ್ನ ಕೂಡ ನಾವು ಕೇಳಿದ್ವಿ. ಅದಕ್ಕೂ ಕೂಡ ತಾವು ಯಾವುದೇ ಆದಂತ ರೆಸ್ಪಾನ್ಸ್ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಈ ಸತ್ಯಾಗ್ರಹ ನಾವು ಕೈಗೊಂಡಿದ್ದೀವಿ. ಈಗ ನೀವು ನಮಗೆ ಕೇಳಕ್ ಬಂದಿದ್ದೀರಿ. ನನ್ನ ಪ್ರಶ್ನೆ ನಿಮಗೆ ಏನಿದೆ ಅಂತಂದ್ರೆ, ತಾವು ಕುಲಪತಿಗಳು ತಾವು ಹೇಳಿದ್ರಿ, ನಾನೊಂದು ಕಮಿಟಿ ರಚನೆ ಮಾಡ್ತೀನಿ, ನಿಮಗೊಂದು 4 ಜನ ತಗೊಳ್ತೀನಿ, ನಿಮ್ಮೆಲ್ಲರದ್ದು ಒಪಿನಿಯನ್ ತಗೊಂಡು ಆ ಕಮಿಟಿ ರಿಪೋರ್ಟ್ ಏನಿದೆ ಅದ್ರ ಪ್ರಕಾರ ಆ ಕಮಿಟಿ ಏನ್ ರಿಪೋರ್ಟ್ ಸಬ್ಮಿಟ್ ಮಾಡ್ತದೆ ಅದು ನಾನು ಡಿಸಿಷನ್ ತಗೊಂತೀನಿ ಅಂತಕ್ಕಂಥದನ್ನ ಹೇಳಿದ್ರಿ. ಇದು ತಾವು ಮಾಡಿದಿರ ಸರ್? ಇದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಕಮಿಟಿ ರಿಪೋರ್ಟ್ ಬಂದ ಮೇಲೆ ಕಮಿಟಿ ರಿಪೋರ್ಟ್ ನಿಮ್ಮ ಎದುರುಗಡೆ ಇಡ್ತೀನಿ, ಇಟ್ಟ ತಕ್ಷಣ ನಿಮ್ಮೆಲ್ಲರ ಒಪಿನಿಯನ್ ತಗೊಂಡು ನಾನು ಡಿಸಿಷನ್ ತಗೊಂತೀನಿ ಅಂತ ಹೇಳಿದ್ರಿ. ಇದು ಕೂಡ ತಾವು ಮಾಡಿದಿರ ಸರ್? ಮಾಡ್ಲಿಲ್ಲ. ಅದಾದ ನಂತರ ಸಿಂಡಿಕೇಟ್ ಮೀಟಿಂಗ್ ಅಲ್ಲಿ ತಾವು ಸಿಂಡಿಕೇಟ್ ಸಭೆಯನ್ನ ಕಂಡಕ್ಟ್ ಮಾಡಿದಾಗ ಸಿಂಡಿಕೇಟ್ ಸದಸ್ಯರು, ಆಮೇಲೆ ಕಮಿಟಿಯ ಚೇರ್ಮನ್ ಅವರು ಆಗಿರ್ಬೋದು ಹಾಗೂ ಸದಸ್ಯರಾಗಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಕೂಡ ತಾವು ಅದನ್ನ ರಿಜೆಕ್ಟ್ ಮಾಡಿಬಿಟ್ಟು ನಾನೇನ್ ಹೇಳ್ತೀನಿ ಅದನ್ನು ಮಾಡ್ಬೇಕು ಅಂತಕ್ಕಂಥದನ್ನ ತಾವು ಮಾಡಿದ್ರು. This is nothing but dictatorship. ಇದು ಹಿಟ್ಲರ್ ಪಾಲಿಸಿ. ಸೊ ಇವು ಮೂರು ಕೂಡ ತಾವು ಮಾಡಿಲ್ಲ. ಹಾಗಾಗಿ ಇವತ್ತು ನಾವಿಲ್ಲಿ ಸತ್ಯಾಗ್ರಹನ ಕೂತಿದೀವಿ. ನಮಗೆ ನಿಮ್ ಜೊತೆ ಮಾತಾಡೋದಕ್ಕೆ ಏನೂ ಇಲ್ಲ. ಎಲ್ಲರೂ ಫೇಸ್ ನೋಡ್ಕೊಂಡ್ರಿ, ಎಲ್ಲರೂ ರೆಕಾರ್ಡಿಂಗ್ ಮಾಡ್ಕೊಂಡ್ರಿ. ಇವತ್ತೇ ನಮಗ್ ತೆಗೆದುಬಿಟ್ರು ಪರವಾಗಿಲ್ಲ, ನಮಗೆ ನೀವು ಆರ್ಡರ್ ಕಾಪಿ ತಂದು ಕೊಡೋವರೆಗೂ ನಾವು ಇಲ್ಲಿಂದ ಎದ್ದೇಳೋದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ನಿಮ್ಮ ಎದುರುಗಡೆ ಹೇಳಕ್ ಇಷ್ಟಪಡ್ತೀವಿ.
ಉಪಸ್ಥಿತರುವಂತಹ ಎಲ್ಲ ನನ್ನ ಶಿಕ್ಷಕ ಸ್ನೇಹಿತರೆ, ಈಗಾಗಲೇ ತಮ್ಮ ಒಂದು ಬೇಡಿಕೆಗಳ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತಾಡಿದ್ರಿ. ಈ ವಿಷಯ ಕುರಿತು ನಾನು ನಿನ್ನೆ ತಮ್ಮ ಹತ್ರ ಭೇಟಿಯಾದಾಗ ಮಾನ್ಯ ಕುಲಪತಿಗಳು ಏನ್ ಒಂದು ಸಂದೇಶ ಕೊಟ್ಟಿದ್ರು ಅದನ್ನು ಸಹಿತ ತಮ್ಮ ಹತ್ರ ನಾನು ಹೇಳ್ಕೊಂಡಿದ್ದೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಈಗಾಗಲೇ ಅಳವಡಿಸ್ಕೊಂಡಿರ್ತಕ್ಕಂಥ ವೇತನಗಳದ ಒಂದು ಸ್ಲ್ಯಾಬ್ ಇತ್ತು. ಆ ಸ್ಲ್ಯಾಬ್ ಅನ್ನ ರಿವಿಷನ್ ಮಾಡಲಿಕ್ಕೆ ವಿಶ್ವವಿದ್ಯಾಲಯ ಒಂದು ಸಮಿತಿಯನ್ನ ರಚಿಸಿ ಆ ಸಮಿತಿಯನ್ನು ರಿಪೋರ್ಟ್ ಕೊಟ್ಟಾಗ ಅವರು ರಿಪೋರ್ಟ್ ಮಾಡಿದ್ದು ರಿವಿಷನ್ಗಳು ಒಂದು ಹಂತದವರೆಗೆ ಸುಮಾರು 20% ಇನ್ಕ್ರೀಸ್ ಮಾಡಿದ್ರು. ಸಿಂಡಿಕೇಟ್ ನಲ್ಲಿ ಬಹಳ ವಿವರವಾಗಿ ಚರ್ಚಿಸಿದ ನಂತರ ಮತ್ತು ವಿಶ್ವವಿದ್ಯಾಲಯದ ಒಂದು ಹಣಕಾಸಿನ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ಎಷ್ಟು ಮಾಡಬಹುದು ಅಂತಕ್ಕಂಥದ್ದು ಒಂದು ನಿರ್ಣಯನ ತಗೊಂಡಿತ್ತು. ಅದರ ಪ್ರಕಾರ ಸುಮಾರು 40,000 ಮ್ಯಾಕ್ಸಿಮಮ್, ಅಂದ್ರೆ ಸದ್ಯ ಇರ್ತಕ್ಕಂಥ ಮ್ಯಾಕ್ಸಿಮಮ್ ಏನ್ 36,000 ಇದೆ, ಅದು 40,000. ಮತ್ತು ಅದೇ ರೀತಿ ಉಳಿದ ಸ್ಲ್ಯಾಬ್ಗಳಲ್ಲೂ ಸಹಿತ ಒಂದು 2-2 ಸಾವಿರದ ವ್ಯತ್ಯಾಸದಿಂದ ಅದನ್ನ ಮಾಡಾಗಿತ್ತು. ಅದಾದ್ಮೇಲೆ ಈ ಒಂದು ಸಿಂಡಿಕೇಟ್ ನಿರ್ಣಯಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಕಮಿಟಿ ರಿಪೋರ್ಟ್ ಏನ್ ಕೊಟ್ಟಿತ್ತು ಅದನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತಕ್ಕಂಥ ತಾವೇನು ಇನ್ಫಾರ್ಮಲ್ ಆಗಿ ಬಂದು ಮಾನ್ಯ ಕುಲಪತಿಗಳಿಗೆ ಬೇಡ್ಕೊಂಡಾಗ ಅದನ್ನ ಖಂಡಿತ ಪರಿಗಣಿಸ್ತೀವಿ ಅಂತ ಆ ಸಂದರ್ಭದಲ್ಲಿ ಹೇಳಲಾಗಿತ್ತು. ಅದಾದ್ಮೇಲೆ ತಾವು ಒಂದು ಈ ನಿರ್ಣಯನ ತಗೊಂಡು ನಿನ್ನೆಯಿಂದ ಇಲ್ಲಿ ಒಂದು ಮುಷ್ಕರನ ಮಾಡ್ತಾ ಇದ್ರಿ. ಅಂದ್ರೆ ಆಸ್ ಪರ್ UGC ಕೊಡಿ ಅಂತ ತಾವು ಕೇಳ್ತಾ ಇದ್ದೀರಿ. ಇಲ್ಲಿ ಖಂಡಿತ ತಾವು ಕೇಳ್ತಕ್ಕಂತ ಒಂದು ಇದು ಸಮಂಜಸವಾಗಿರ್ಬೋದು. ಅದನ್ನು ನಾವು ಒಂದು ನಿಂತ ಕಾಲಲ್ಲೇ ನಿಂತು ಹೇಳ್ಬೇಕು ಅಂದ್ರೆ ಕಷ್ಟ ಆಗ್ಬೋದು. ಯಾಕಂದ್ರೆ ನಮಗೂ ಒಂದು ಸ್ಟ್ಯಾಚ್ಯುಟರಿ ಬಾಡಿ ಅಂತ ಇರುತ್ತೆ, ಆ ಬಾಡಿ ಮುಂದೆ ಪ್ಲೇಸ್ ಆಗ್ಬೇಕು. ಹಾಗಾಗಿ ತಾವೇನು ಡಿಮ್ಯಾಂಡ್ಗಳನ್ನ ಪ್ರೆಸೆಂಟ್ ಮಾಡಿದ್ರಿ. ಈಗ ಇರ್ತಕ್ಕಂಥ ಪರಿಸ್ಥಿತಿ ಇರೋದು ಒಂದಿದೆ, ಅದು ತಂತು ತಮಗೆ ಗೊತ್ತಿದೆ. ಮತ್ತು ಆ ಒಂದು ಸಮಿತಿಯ ವರದಿ ಪ್ರಕಾರ ಏನ್ ಸಜೆಸ್ಟ್ ಮಾಡಿತ್ತು ಅದನ್ನ ಒಂದು 10ರಿಂದ 12% ಅನ್ನ ಲೆಕ್ಕಕ್ಕೆ ತಗೊಂಡ್ಬಿಟ್ಟು ರಿವೈಸ್ ಮಾಡಿತ್ತು. ಅದು ತಮ್ಮ ಸಹತಿ ಇಲ್ಲ ಅಂತ ಹೇಳಿದ್ರಿ. ಈಗ ಉಳಿದ ಒಂದು ಡಿಮ್ಯಾಂಡ್ಗಳ ಬಗ್ಗೆ ಮತ್ತು ಇದರ ಬಗ್ಗೆ ನಾವ್ ಏನ್ ಪರಿಶೀಲನೆ ತಗೊಳ್ತೀವಿ ಅಂತಕ್ಕಂಥ ಒಂದು ವಿಷಯ ಅದು ಒಂದು ಇದಾಗಿರೋದ್ರಿಂದ ಮಾನ್ಯ ಕುಲಪತಿಗಳೇ ಈ ಒಂದು ವಿಷಯದಲ್ಲಿ ಮಾತಾಡ್ಬೇಕಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಗೌರವಾನ್ವಿತ ಅತಿಥಿ ಉಪನ್ಯಾಸಕ ಸಹೋದ್ಯೋಗಿಗಳೇ, ನಿಮ್ಮ ಘೋಷಣೆಗಳು ಗಮನಿಸಿದ್ದೇನೆ. ಕೇವಲ ನಿಮ್ಮ ಬೇಡಿಕೆ ಅಷ್ಟೇ ಅಲ್ಲ, ನಿಮ್ಮ ಮಾತುಗಳು, ನಿಮ್ಮ ಘೋಷಣೆಗಳು, ನಿಮ್ಮ ಭಾವನೆಗಳು ಇವೆಲ್ಲವನ್ನು ನಾನು ಕೇಳಿದ್ದೇನೆ, ಅನುಭವಿಸಿದ್ದೇನೆ. ಬೆಳಿಗ್ಗೆ ನಾನು ಇಲ್ಲಿ ಬಂದ ತಕ್ಷಣ, ನಾನು ಕಾರ್ಯಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ತಮ್ಗೆ ಗೊತ್ತಿದೆ, 42ನೇ ಘಟಿಕೋತ್ಸವ ಈ ಸೋಮವಾರ ಜರುಗಲಿದೆ. ಕರ್ನಾಟಕದ ರಾಜ್ಯಪಾಲರು ಆಗಮಿಸ್ತಾ ಇದ್ದಾರೆ, ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಆಗಮಿಸಿದ್ದಾರೆ. ನಮ್ಮದೇ ಆದಂತಹ 10 ಹಲವಾರು ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗಿದೆ. ಆ ಸಿದ್ಧತೆಗಳ ಪರಿಶೀಲನಾ ಸಭೆಯನ್ನು ಬೆಳಿಗ್ಗೆ 7 ಗಂಟೆಯಿಂದ ಪ್ರಾರಂಭ ಮಾಡಿದ್ದೇವೆ. ನಾವು ಅಧಿಕಾರಿಗಳು ಒಂದು ನಿಲುವನ್ನು ತಾಳಿದ್ವಿ. ನಾವು ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಕುರಿತು, ಜೊತೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ಜನಬಲ ಸಿಬ್ಬಂದಿಯವರ ಬೇಡಿಕೆ ಕುರಿತು ಒಂದಿಷ್ಟು ನಾವು ಪರಿಶೀಲನೆ ಮಾಡಿ ನಿಲುವುಗಳನ್ನು ತಾಳಬೇಕಾಗಿತ್ತು. ಆ ಪರಿಶೀಲನೆ ನಿಲುವುಗಳು ತಾಳೋದಕ್ಕಿಂತ ಮುಂಚೆ ನಿಮ್ಮೊಂದಿಗೆ ವಿಷಯಗಳನ್ನು ಹಂಚುವುದಷ್ಟು ಸೂಕ್ತ ಅಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈ ಕೆಲಸವನ್ನು ಇವತ್ತು ಮುಗಿಸಿದ್ದೇವೆ. ನಮ್ಮ ನಿಲುವನ್ನ ತಮ್ಮೆದುರು ಮಂಡಿಸಲು ಬಂದಿದ್ದೇವೆ. ತಮ್ಮೆದುರು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಸಾಕಷ್ಟು ಗಂಭೀರವಾಗಿ ವಿಷಯ ಕುರಿತು ಚರ್ಚೆ ಮಾಡಿದ್ದೇವೆ. ನೇರವಾಗಿ ಒಂದೇ ಇಡೀ ನೇಮಕಾತಿ ವಿಷಯ, ಅತಿಥಿ ಉಪನ್ಯಾಸಕರ ನೇಮಕಾತಿ ವಿಷಯ 100ಕ್ಕೆ 100 UGC ನಿಯಮಗಳ ಅನುಸಾರ ಮಾಡಲಾಗುತ್ತೆ. ಅತಿಥಿ ಉಪನ್ಯಾಸಕರ ನೇಮಕಾತಿ 100ಕ್ಕೆ 100% UGC ನಿಯಮಗಳ ಅನುಸಾರ, ಮಾನದಂಡಗಳ ಅನುಸಾರ, ಮಾರ್ಗದರ್ಶಿಗಳ ಅನುಸಾರ ಮಾಡಲಾಗುತ್ತೆ. ಗೊತ್ತಿದೆ ನನಗೆ, ಎಷ್ಟೋ ಜನ ಅತಿಥಿ ಉಪನ್ಯಾಸಕರ ಅನ್ಯಾಯ ಆಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸಾಕಷ್ಟು ಅತಿಥಿ ಉಪನ್ಯಾಸಕರ ಕುರಿತು ದೂರುಗಳು ಬಂದಿದ್ದಾವೆ, ಅವರಿಗೆ ಅನ್ಯಾಯ ಆಗಿದೆ ಅನ್ನೋ ಹೆಸರಿನಲ್ಲಿ. ಅದನ್ನೆಲ್ಲರೂ ಗಮನಿಸಿ ವಿಶ್ವವಿದ್ಯಾಲಯ ಆಡಳಿತ ಒಂದು ನಿಲುವನ್ನು ತೆಗೆದುಕೊಂಡಿದೆ. ಒಂದನೇ ನಿಲುವು 100ಕ್ಕೆ 100% ಅತಿಥಿ ಉಪನ್ಯಾಸಕರ ನೇಮಕಾತಿ UGC ಕೊಡ್ತಕ್ಕಂಥ ನಿಯಮಗಳ ಅನುಸಾರ, ಮಾರ್ಗದರ್ಶಿಗಳ ಅನುಸಾರ ಮಾಡಲಾಗುತ್ತೆ.
ಎರಡನೇದು, ಯಾವಾಗ ನೇಮಕಾತಿ UGC ನಿಯಮಗಳನ್ನು ಮಾಡಲಾಗ್ತದೆ, ಖಂಡಿತ ನಮ್ಮ ನಿರ್ಣಯದ ನಿಲುವು ಖಂಡಿತ UGC ನಿಯಮಗಳ ಅನುಸಾರವೇ ವೇತನವನ್ನ ಕೊಡಲಾಗ್ತದೆ. UGC ನಿಯಮಗಳ ಅನುಸಾರವೇ ವೇತನ ಕೊಡಲಾಗ್ತದೆ. ಈಗ ನಾನು ಅದು ವ್ಯತ್ಯಾಸ ಈಗಾಗಲೇ ಕುಲಸಚಿವರು ಹೇಳಿದರು. ಹಿಂದೆ ಏನಿತ್ತು, ಪರಿಷ್ಕೃತ ಏನಾಯ್ತು, ಈಗೇನು ಕೊಡ್ತಾ ಇದ್ದೀವಿ, ಸಮಿತಿ ಏನಾಯ್ತು, ಸಿಂಡಿಕೇಟ್ ಏನ್ ನಿರ್ಣಯ ಆಯಿತು, ಅದನ್ನೆಲ್ಲದೂ ಬದಿಗಿಟ್ಟು ಒಂದು ನಿಲುವನ್ನ ಆಡಳಿತ ತೆಗೆದುಕೊಂಡಿದೆ. ನೇಮಕಾತಿ UGC ನಿಯಮಗಳ ಪ್ರಕಾರ ಆಗುತ್ತೆ, ವೇತನವು ಕೂಡ UGC ನಿಯಮಗಳ ಅನುಸಾರನೇ ಆಗುತ್ತೆ. ಇದರ ಜೊತೆಗೆ ಇನ್ನೊಂದು ನಿಲುವು ಆಡಳಿತ ತೆಗೆದುಕೊಂಡಿದೆ. ಯಾವಾಗ UGC ನಿಯಮಗಳ ಅನುಸಾರ ತಮಗೆ ಅತಿಥಿ ಉಪನ್ಯಾಸಕ ನೇಮಕಾತಿ ಮಾಡ್ತಾರೆ, UGC ಪ್ರಕಾರ ಯಾವಾಗ ವೇತನ ಕೊಡ್ತಾರೆ, ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕೂಡ UGCಯ ಮಾನದಂಡಗಳ ಪ್ರಕಾರ ನಿರ್ವಹಣೆಯನ್ನ ಮಾಡಲಾಗ್ತದೆ. ಬಹುಶಃ ಇಷ್ಟು ನಾವು ಅನುಸರಿಸಿದರೆ.